ಒಳ್ಳೆ ಮೂವಿ ಕೊಟ್ಟಿದ್ದಾರೆ. ಸೊ ಎಲ್ಲರೂ ಬಂದು ನೋಡಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ತೀನಿ. ಸೆಕೆಂಡ್ ಸಿನಿಮಾ ಇದು ಅವ್ರದ್ದು. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೂ ನೋಡಿದ್ದೆ ನಾನು. ಈ ತುಂಬ ಏನು ಆ್ಯಕ್ಟಿಂಗಲ್ಲಿ ಇದರಲ್ಲೆಲ್ಲ ತುಂಬ ಟ್ಯಾಲೆಂಟೆಡ್ ಇದ್ದಾರೆ ಅವರು. ಮ್ಯೂಸಿಕ್ಕು ತುಂಬ ಚೆನ್ನಾಗಿದೆ. ಸೊ ಸ್ಟೋರಿ ಲೈನು ಇದೆಲ್ಲ ನೋಡಿದ್ರೆ ಅವ್ರು ಇನ್ನೂ ಇನ್ನೂ ಮುಂದಿನ ಸಿನಿಮಾಗಳಲ್ಲಿ ಇನ್ನೂ ಹೇಗೆ ಮಾಡ್ತಾರೆ ಅನ್ನೋ ಕ್ಯೂರಿಯಾಸಿಟಿ ನಂಗೆ ಇನ್ನೂ ಇದೆ. ತುಂಬ ಚೆನ್ನಾಗಿ ಮಾಡಲಿ, ಇದೇ ಗುಡ್ ವಿಶಸ್ಸು. ಈ ಮೂವಿ ಇನ್ನೂ ಚೆನ್ನಾಗಿ ಓಡಲಿ ಅಂತ ಹೇಳ್ತೀನಿ. Thank you.
Dance song ಇದೆ. ಆಕ್ಚುಲಿ ಪ್ರತಿಯೊಂದು ಸೀನ್ ಕೂಡ ಹುಳ ಹುಳ ಬಿಡ ಬಿಡ ಲೆವೆಲ್ ಇದೆ. ಸೆಕೆಂಡ್ ಹಾಫ್ ಅಂತೂ ತುಂಬಾ ಅತ್ಯದ್ಭುತವಾಗಿದೆ. ಅದರಲ್ಲೂ ಚಂದನ್ ಶೆಟ್ಟಿ ಅವರು seriously super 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 actually. ಪ್ರತಿಯೊಬ್ಬರು ಕನ್ನಡರು ಕೂಡ, ಪ್ರತಿಯೊಬ್ಬರು ಕೂಡ, ಪ್ರತಿಯೊಬ್ಬರು ಥಿಯೇಟರ್ ಬಂದು ನೋಡಬೇಕು. Chandan Shetty super.
Yes, after long time ಎಲ್ಲ ಕುಟುಂಬದವರು, ಮಕ್ಕಳು, ದೊಡ್ಡವರು, ಪ್ರತಿಯೊಬ್ಬರು ಯಾವುದೇ ಮುಜುಗರ ಇಲ್ಲದೇ ಒಂದು ಕಂಪ್ಲೀಟ್ ಒಂದು ಮನರಂಜನಾತ್ಮಕ ಸಿನಿಮಾ ಚಂದನ್ ಶೆಟ್ಟಿ ಅವರು ಅಂಡ್ ನವರಸನ್ ಕೊಟ್ಟಿದ್ದಾರೆ. ಸೊ ಎಲ್ಲರಿಗೂ ಒಳ್ಳೇದಾಗಲಿ. ಈ ಮೂಲಕ ನಾನು ಕನ್ನಡ ಜನತೆಗೆ ಕೇಳ್ಕೊಳ್ತಾ ಇದ್ದೀನಿ. ಸೊ ಪ್ರತಿಯೊಬ್ಬರು ಕೂಡ ದಯವಿಟ್ಟು ಆ, ಎರಡೂವರೆ ಗಂಟೆ ನಿಮ್ಮ ಸಮಯನ ಕಳಿಬೇಕು, ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಕಳಿಬೇಕಂತ ಬಂದರೆ ದಯವಿಟ್ಟು ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ. ಸೊ ರೀಸೆಂಟಾಗಿ ಎಲ್ಲರೂ ಅದನ್ನೇ ಹೇಳ್ತಾ ಇದ್ದಾರೆ, ದೂರ್ತಾ ಇದ್ದಾರೆ, ಕನ್ನಡ ಜನತೆಗಳು ಆ, ಕನ್ನಡ ಸಿನಿಮಾಗೆ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಇಂಥ ಒಂದು ಒಳ್ಳೆ ಸಿನಿಮಾ ಬಂದಾಗ ದಯವಿಟ್ಟು ಪ್ರೋತ್ಸಾಹ ಮಾಡಿ. Thank you, all the best. Thank you, all the best Chandan Shetty and all the best Navarasan. Thank you.
ತುಂಬ ಚೆನ್ನಾಗಿದೆ ಸರ್ ಮೂವಿ ಮಾತ್ರ. ಎಕ್ಸಲೆಂಟ್ ಸ್ಟೋರಿ. ಪೊಲೀಸ್ ಕ್ಯಾರೆಕ್ಟ್ರಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲಿ ನಮ್ಮ ಕ- ಕ- ಪಾಕಿಸ್ತಾನ್ ಬಾರ್ಡ್ರಲ್ಲಿ ನಮ್ಮ ಯೋಧರು ಇದು ಮಾಡ್ತಾ ಇದ್ದಾರೆ, ಫೈಟ್ ಮಾಡ್ತಾವ್ರೆ. ಈ ಮೂವಿಯಲ್ಲಿ ನಮ್ಮ ಚಂದನ್ ಶೆಟ್ಟಿ ಸಾರು ಹೆಣ್ಮಕ್ಳನ್ನ ಯಾವ ಥರ ರಕ್ಷಣೆ ಮಾಡಬೇಕು, ಯಾವ ಥರ ತೋರಿಸ್ಬೇಕು ಅಂತ ಈ ಮೂವಿಯಲ್ಲಿ ತೋರಿಸವ್ರೆ ಸರ್. ತುಂಬ ಚೆನ್ನಾಗಿದೆ ಸರ್ ಮೂವಿ ಮಾತ್ರ. ತುಂಬ excellent movie sir.
Movie first movie ತುಂಬ ಚೆನ್ನಾಗಿದೆ. ಎಲ್ಲರೂ ಫ್ಯಾಮಿಲಿ ಕುತ್ಕೊಂಡು ನೋಡುವಂಥ ಚಿತ್ರ. ಸೆಕೆಂಡ್ ಹಾಫಲ್ಲಿ ತುಂಬ ಟ್ವಿಸ್ಟ್ ಇಟ್ಟಿದ್ದಾರೆ ಇದರಲ್ಲಿ. ನೋಡಿ ಆ, ಅರಸಿ ಅವ್ರನ್ನ, ಚಂದನ್ ಶೆಟ್ಟಿ ಅವ್ರನ್ನ ಅರಸಿ.
ಮಕ್ಕಳಿಗೆ ಅನ್ಯಾಯ ಆಗಬಾರ್ದು ಅನ್ನೋ ಒಂದು ರೀತಿಯಲ್ಲಿ ತೆಗೆದಿದ್ದಾರೆ ಮೂವಿ. ಚೆನ್ನಾಗಿ ಮಾಡಿದ್ದಾರೆ. ಚಂದನ್ ಶೆಟ್ಟಿ ಅವರು ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಪ್ಲಸ್ಸು ಒಂಥರ ಸಿಂಗಲ್ ಆರ್ಮಿ ಥರ ಮಾಡಿದ್ದಾರೆ. ಮ್ಯೂಸಿಕ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಡುಗಳು ಚೆನ್ನಾಗಿದೆ. ಒಂದೆಲ್ಲರೂ ಫ್ಯಾಮಿಲಿ ಅವರೆಲ್ಲರೂ ಬಂದು ಕುತ್ಕೊಂಡು ನೋಡೋವಂಥ ಮೂವಿ. ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ ಮೂವಿ, ಚೆನ್ನಾಗಿದೆ, ಸೂಪರ್.